ರಾಕಿ ಮಾಮ ಬರ್ಲಿ ತಡಿಯೋ.
ಬಾ.
ಚಳಿ ಚಳಿ ಚಳಿ.
ಸರಿ, ಅವ್ನಿಗೆ ಸಟಾರಿಕ್ಬೇಕಿತ್ತು, ನಡ್ತಾವನೆಲ್ಲ.
ನಡಗ್ಬೇಡ ನಡಗ್ಬೇಡ. Hi guys, welcome back to my channel my little world Lavu. Non Lavanya. Voice ಕೇಳಿಸ್ತೈತೆ ಅಂತ ಅನ್ಕೋತೀನಿ. ಆ ಇವತ್ತು ಬಂದು ಸ್ಯಾಟರ್ಡೆ, ನಾವು ಮಾದೇಶ್ವರಂ ಬೆಟ್ಟಕ್ಕೆ ಹೋಗ್ತಿದ್ವಿ. ಇವನ್ ಪಾಪಗೆ ಮುಡಿ ಇತ್ತು.
ಅಮ್ಮ,
ಆ
ಅದೆಲ್ಲೋಯ್ತಿದ್ದೆ?
ಅದು.
ನಾವೀಗ ಮಹದೇಶ್ವರನ ಬೆಟ್ಟಕ್ಕೆ ಬಂದ್ವಿ. ತಾಳ್ಬೆಟ್ಟದಲ್ಲಿ ಸ್ವಲ್ಪ ಪೂಜೆ ಮಾಡಿಬಿಟ್ಟು ಆಮೇಲೆ ನಾವು ಮತ್ತೆ ಹೊರಟ್ವಿ. ಪಾಪುಗೆ ಮುಡಿ ಕೊಡಬೇಕಿತ್ತು, ಹಂಗಾಗಿ ಬಂದಿದ್ದು. ನಮ್ಮ ದೊಡ್ಡಮ್ಮ ಹರಕೆ ಮಾಡ್ಕೊಂಡಿತ್ತು, ಅದಕ್ಕೆ ನಾವು ಬಂದಿದ್ದೀವಿ. ಈಗ ಅವನ್ನ ಮುಡಿ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀವಿ. ಸುಮಾರು ವರ್ಷ ಆಯಿತು ನಾನು ಬಂದು ಇಲ್ಲಿಗೆ. ಅಲ್ಲಿ ಫಸ್ಟು ಚೀಟಿ ತೊಗೋಬೇಕು ಕೌಂಟರಲ್ಲಿ, ಏಯ್ಟಿ ರುಪೀಸ್ ತೊಗೋತಾರೆ. ಮತ್ತು ಅವರು ಹೇಳ್ತಾರೆ ಯಾವ ನಂಬರ್ಗೆ ಹೋಗಬೇಕು ಅಂತ ಅಂದ್ಬಿಟ್ಟು. ಆ ನಂಬರ್ ಹತ್ರ ಹೋದರೆ ಅಲ್ಲಿ ಅವರು ಮುಡಿ ತೆಗೆದು ಮತ್ತು ಅಲ್ಲಿ ಫಿಫ್ಟಿ ರುಪೀಸ್ ಕೊಡಬೇಕು. ನಾವೀಗ ಹೋಗ್ತಾಯಿದ್ದೀವಿ ಅಲ್ಲಿಗೆ. ಅಲ್ಲಿ ತುಂಬ ರಶ್ ಇತ್ತು. ಅವ್ರು ರಶ್ ಇರೋ ಕಡೆನೇ ಕಳಿಸ್ತಾರೆ. ಇನ್ನು ಕೆಲವರು ಸುಮ್ಮನೆ ಕೂತಿದ್ರು. ಮುಡಿ ತೆಗಿಯೋರು ಅಲ್ಲಿಗೂ ಹೋಗಲಿಲ್ಲ, ಇದೇ ನಂಬರ್ಗೆ ಹೋಗಿ ಅಂತ ಅಂದರು. ಸರಿ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ. ಮತ್ತು ರಿಕ್ವೆಸ್ಟ್ ಮಾಡಿಕೊಂಡು ನಾವು ಪಾಪು ಮತ್ತು ಹೊಟ್ಟೆ ಹಸಿತಿರುತ್ತಲ್ವ, ಏನೋ ತಿಂದಿರ ತಿಂದಿರಲ್ಲ, ಅದಕ್ಕೆ ನಾವು ಪಾಪು ಬೇಗ ಸ್ವಲ್ಪ ಮಾಡಿಸ್ಕೊಂಡು ಹೋಗ್ತೀವಿ ಅಂತ ಅಂದ್ಬಿಟ್ಟು ಅಲ್ಲಿ ಇರೋರಿಗೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡು ನಾವು ಬೇಗ ಮಾಡಿಸ್ಕೋತಾ ಇದ್ದೀವಿ. ನಮ್ಮ ದೊಡ್ಡಮ್ಮನ ಮನೆ ದೇವರಾಗಿರೋದ್ರಿಂದ ನಮ್ಮ ದೊಡ್ಡಮ್ಮರು ಬರ್ತಿರ್ತಾರೆ ವರ್ಷ ವರ್ಷವೂ. ನಾನು ಬಂದು ಸುಮಾರು ವರ್ಷಗಳೇ ಆಯಿತು. ನಾನು ಕೋವಿಡ್ ಟೈಮ್ ಮುಂಚೆನೇ ಬಂದಿದ್ದು ಅಂತ ಅನಿಸುತ್ತೆ. ಅದಾದಮೇಲೆ ನಾನು ಬಂದೇ ಇಲ್ಲ, ಸುಮಾರು ವರ್ಷವೇ ಆಯಿತು. ಇವಾಗ ಮುಡಿ ಕೊಡೋದಕ್ಕೋಸ್ಕರ ಬಂದಿರೋದು. ನಮ್ಮ ದೊಡ್ಡಮ್ಮ ನನ್ನ ಮಗಂಗೆ ಹರಕೆ ಮಾಡ್ಕೊಂಡಿದ್ದಂತೆ, ಅಂದರೆ ನಮ್ಮ ಪಾಪುಗೆ ನಾನು ಡೆಲಿವರಿ ಟೈಮಲ್ಲಿ ಹರಕೆ ಮಾಡ್ಕೊಂಡಿದ್ದಿದ್ದು, ಅಂದರೆ ಸೇಫಾಗಿ ಡೆಲಿವರಿ ಆಗಲಿ ಅನ್ನೋ ಥರ. ಹಂಗಾಗಿ ಇನ್ನು ಇಷ್ಟು ವರ್ಷ ಆದರೂ ಬಂದಿರಲಿಲ್ವಲ್ಲ, ಅಂದರೆ ಕೋವಿಡ್ ಟೈಮಲ್ಲೆಲ್ಲ ಬರೋಕ್ಕಾಗಲ್ಲ ಅಲ್ವಾ, ಅದಾದಮೇಲೂ ಬಂದಿರಲಿಲ್ಲ. ಹಂಗಾಗಿ ನಾವು ಬಂದ್ವಿ. ಬೇಗನೆ ತೀರಿಸ್ಬೇಕು ಹರಕೆನ ಅಂತ ಅಂದ್ಕೊಂಡು ಇವಾಗ ಅಲ್ಲೆಲ್ಲ ಮುಗಿಸ್ಕೊಂಡು ಅವನಿಗೆ ಸ್ನಾನ ಮಾಡಿಸ್ಕೊಂಡು, ಸ್ನಾನನೂ ಅಷ್ಟೇ ಅಲ್ಲಿ ಬಕೆಟಲ್ಲಿ ಬ ನೀರು ಕೊಡ್ತಾರೆ, ಬಿಸಿ ನೀರು ನಲ್ವತ್ತು ರೂಪಾಯಿ. ಅದು ಇಲ್ಲ ಅಂತಂದರೆ ಅಂತರ್ಗಂಗೆಲಿ, ಇಲ್ಲ ಅಂತಂದರೆ ನಲ್ಲಿಗಳು ಇದೆ, ಎಲ್ಲಾದರೂ ನೀವು ಮಾಡಿಸ್ಬೋದು ಸ್ನಾನನ. ನಾವಲ್ಲಿ ಮುಗಿಸ್ಕೊಂಡು ದರ್ಶನಕ್ಕೆ ನಿಂತ್ಕೊಂಡು ದರ್ಶನ ಎಲ್ಲ ಮುಗೀತು. ಬೇಗನೆ ಆಯಿತು ದರ್ಶನ ನಮಗೆ, ತುಂಬ ಚೆನ್ನಾಗಿ ಒಂದು ಹತ್ತು ನಿಮಿಷ ಕಾಲು ಗಂಟೆಲೆಲ್ಲ ನಮ್ಮ ದರ್ಶನ ಆಗೋಯ್ತು. ಜನ ಜಾಸ್ತಿ ಇರಲಿಲ್ಲ ಯಾರೂ. ನಾವು ಅಂದ್ಕೊಂಡಿದ್ವಿ ಷಷ್ಠಿ ಅಲ್ವಾ ಜನ ಇರ್ತಾರೆ ಅಂತ ಅಂದ್ಕೊಂಡಿದ್ವಿ, ಅಷ್ಟೇನು ಜನ ಇರಲಿಲ್ಲ. ನಾವು ಬೇಗನೆ ಹೋಗಿದ್ದಿದ್ರಿಂದ ಅಲ್ಲೆಲ್ಲ ದರ್ಶನ ಎಲ್ಲ ಮಾಡಿಕೊಂಡು ನಾವೀಗ ಹೊರ್ಗಡೆ ಬಂದ್ವಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು. ನಾವಿಲ್ಲಿ ಪೂಜೆ ಮಾಡಿ ನೆಕ್ಸ್ಟು ಬಸವೇಶ್ವರ ಇದೆಯಲ್ಲ ಮೇಲ್ಗಡೆ, ಅಲ್ಲಿಗೆ ಹೋಗ್ತೀವಿ. ನಾವೀಗ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಪ್ರಸಾದ ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು. ನಮ್ಮಮ್ಮ ಬೆಳಗ್ಗೆನೇ ಪೂಜೆ ಮಾಡಿ ಸ್ವಲ್ಪ ಬೆಲ್ದನನ್ನು ಬಾಕ್ಸ್ಗೆ ಹಾಕೋ ಬಂದಿತ್ತು. ಮತ್ತು ಅವರು ಅಷ್ಟೇ ತರಕಾರಿ ಭಾತ್ ಮತ್ತು ಬೆಲ್ದನನ ಕೊಟ್ಟಿದ್ದರು. ತುಂಬ ಚೆನ್ನಾಗಿತ್ತು ತಿಂಡಿ ಅಂತೂ, ನನಗಂತೂ ಸಖತ್ ಇಷ್ಟ ಆಯಿತು ಅಲ್ಲಿ. ಅಲ್ಲೆಲ್ಲ ತಿಂದ್ಕೊಂಡು ಇವಾಗ ನಾವು ಮತ್ತೆ ಹೊರಟ್ವಿ. ಬಸ್ಸಲ್ಲೆಲ್ಲ ಜರ್ನಿ ಒಂಥರ ಫೀಲ್ ಆಗ್ತಿತ್ತು ನನಗೆ, ಅಂದರೆ ಬೇಗ ಎದ್ದಿದ್ರಿಂದ. ಹಂಗಾಗಿ ನಾನು ಎಲ್ಲೇನೂ ಆ ವೀಡಿಯೋಗಳು ಮಾಡ್ಕೊಂಡಿಲ್ಲ. ಆಮೇಲೆ ಬಂದು ಇಲ್ಲಿ ನಮ್ಮ ಮಾಮನ ಮಕ್ಕಳೆಲ್ಲ ಬಂದಿದ್ದರು, ಅವ್ರ ಜೊತೇಲಿ ಪಟಾಕಿ ಹೊಡಿತಾ ಇದ್ದನು ನನ್ನ ಮಗನು. ಅವನು ಸ್ವಲ್ಪ ಭಯ ಜಾಸ್ತಿ, ಇವನು ಅದನ್ನು ಕಮ್ಮಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಕರ್ಕೊಬಂದಿದ್ದಾನೆ. ಆದರೆ ನನಗೂ ಭಯನೇ, ನಾನು ಸ್ವಲ್ಪ ಇಸ್ಕೊಂಡೆ ಹಸಣ ಅಂತ ಅಂದ್ಬಿಟ್ಟು, ಆದರೂ ಭಯ ನನಗೆ ಸಖತ್ತು. ನಾನು ಇದೇ ಕಾರಣಕ್ಕೇ ನಾನು ದೀಪಾವಳಿ ಟೈಮಲ್ಲೂ ಅಷ್ಟೇ ನಾನು ಪಟಾಕಿ ಎಲ್ಲ ಹೊಡಿಯಲ್ಲ, ಮತ್ತು ಹೊರಗಡೆ ಹೋಗೋದಕ್ಕೂ ನಾನು ಭಯ ಪಡ್ತೀನಿ. ಫುಲ್ಲು ಒಳಗಡೆನೇ ಇರೋದಕ್ಕೆ ಇಷ್ಟಪಡ್ತೀನಿ. ಆ ಟೈಮಲ್ಲಿ ಯಾರಾದರೂ ಹೊಡಿತಿರ್ತಾರಾ, ಸೌಂಡ್ ಬರುತ್ತಾ ಅನ್ನೋ ಥರನೇ ಫೀಲ್ ಮಾಡ್ತಾ ಇರ್ತೀನಿ. ಏನೋಪ್ಪ ನಂಗೆ ಗೊತ್ತಿಲ್ಲ, ಅದೊಂದರೆ ನಂಗೆ ಸಖತ್ ಭಯ ಆಗುತ್ತೆ. ಆಮೇಲೆ ನಮ್ಮ ಮಾಮನ ಮಗನ ಹಿಂಸೆ ಮಾಡಿ ಅಕ್ಕ ಹೊಡಿ ಅಕ್ಕ ವೀಡಿಯೋ ಮಾಡ್ತೀನಿ ವೀಡಿಯೋ ಮಾಡ್ತೀನಿ ಅಂತ ಅಂದ್ಕೊಂಡು ತೊಗೊಬಂದ. ಹಸಕ್ಕೆ ಹೋದರೆ ಅದು ಫುಲ್ ಅಲ್ಲೇ ಕೆಟ್ಟೋಗ್ತಾಯಿತ್ತು, ಮತ್ತು ಒಂಥರ ಭಯ ಆಯ್ತಾಯಿತ್ತು. ಆದರೂ ಹಸ್ದೆ ಒಂದು ಖುಷಿ ಆಯಿತು.
ಏ ಹಿಡ್ಕೋ ಚಿನ್ನಿ, ಏನಾಗಲ್ಲ ಹಿಡ್ಕೋ.
ಅಕ್ಕ ಬುಲೆ ಇದು ಗುಳಿ ಬೊಮ್ಮನೆ ಎದ್ರಕಲ್ಲ, ಇದಕ್ಕೆ ಎದ್ರಕತ್ತವನೆ.
ಗೂಳಿ ಬೊಂಬಂದ್ರೆ
ಸ್ಟಾಪುನ್ ಬಾಂಬು ಅಲ್ಲಿ ಹೊಡೆದ್ರು ಇನ್ನು ಅವೇ.
ಎಲ್ಲ ಎದ್ರುಕೊಳ್ಳಿಲ್ವೇ?
ಅದಕ್ಕೆ ಮಾತ್ರ ಎದ್ರಕೊಂಡಿಲ್ಲ.
ಹಾಯ್ ಗೈಸ್, welcome back. ಬೆಳಗ್ಗೆ
ಇಲ್ಲಿ ಗುಳಿ ಬಾಂಬ್ ಇದೆ.
ಏನು ಎಲ್ಲ ಕೊಡಿಲಿ
ಎತ್ತಾಕ ಬಂದು ಗುಳಿ ಬಾಂಬ್ ಇದಕ್ಕೂ ಅಂದ್ರೆ ಇದ್ರಲ್ಲ ಆ ಸಣ್ಣ
ಕದ್ದರನು. ಲೋ ಲೋ ಏ ಹುಷಾರು, ಯಾಯ್ ಇಲ್ಲ ಹಸ್ಬೇಡ ಕಣ.
ಮತ್ತು ಇವತ್ತು ಷಷ್ಠಿ ಆಗಿದ್ದರಿಂದ ನಮ್ಮೂರಲ್ಲಿ ಅಂದರೆ ಅರಳಿಕಟ್ಟೆ ಹತ್ರ ಫುಲ್ಲು ನಾಗರಕಲ್ಲಿದೆ, ಅಲ್ಲಿ ಪೂಜೆ ಮಾಡಿಸ್ತಾರೆ. ಪುರಸಭೆ ಅಧ್ಯಕ್ಷರು ನಿಂಗಯ್ಯ ಅಂತ ಅಂದ್ಬಿಟ್ಟು ಅವ್ರು ಮಾಡಿಸೋದು ಪೂಜೆನ. ಅಂದರೆ ನಮ್ಮ ತಾತನ ಫ್ರೆಂಡು, ಕ್ಲೋಸ್ ಫ್ರೆಂಡು ಅವರು. ಮತ್ತು ಮಾಜಿ M L A D C Thammanna ಅವರೆಲ್ಲ ಬಂದಿದ್ದಾರೆ. ನಾವಲ್ಲಿ ಪೂಜೆಗೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ.
ಏ ಪ್ರೀ ಶಶು, ಅವನು ಎದ್ರುಕತಾನೆ. ಚಪ್ಪಲಿ ಹಾಕಿಸ್ಕೋಗು. ಹಾಯ್ ಗೈಸ್, ಇವ್ರ ಜೊತೆಲಿ ಆಡ್ಕೊಂಡು ಫುಲ್ಲು ಒಂಥರ ಭಯನೇ ಆಗೋಯ್ತು. ಅವನೊಂದು ಪಟಾಕಿ ತಗೊಬಂದು ಇಲ್ಲ ಹಸ್ಸೇ ಬಿಟ್ಟ ಒಳಗಡೆ ಓಡೋ ಅಷ್ಟರಲ್ಲಿ. ಯಪ್ಪ ಭಯ ಐತೈತೆ. ಅಂದ್ರೆ ನನ್ಗಂತೂ ಪಟಾಕಿ ಅಂದ್ರೆ ಸ್ವಲ್ಪ ಭಯನೇ ಜಾಸ್ತಿ. ಯಾವ ವಿಷಯದಲ್ಲೂ ಅಷ್ಟೊಂದು ಎದ್ರಕಳ, ಪಟಾಕಿ ವಿಷಯದಲ್ಲಿ ನಾನೊಂದು ಸುರ್ಸುರು ಬತ್ತಿ ಹಸಕ್ಕೂ ಎದ್ರಕತೀನಿ ಸಖತ್ತು, ಅಷ್ಟು ಭಯ ಆಗುತ್ತೆ ನನಗೆ. ಬೆಳಿಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡಿದೆ, ನಾನು ಯಾವ್ದ್ರಲ್ಲೂ ನಾನು ಮಾತಾಡ್ಲೇ ಇಲ್ಲ ಅಂತ ಅಂದ್ರೆ ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಏನು ನಾನು ಏನು ಹೇಳಲೇ ಇಲ್ಲ, ಕ್ಲಾರಿಟಿನೂ ಕೊಟ್ಟಿಲ್ಲ. ಸುಮ್ಮನೆ ಹಂಗೆ ವಿಡಿಯೋ ಕ್ಲಿಪ್ಪಿಂಗ್ಸ್ ತಗೊಂಡು ಬಂದೆ. ಅದಕ್ಕೆ ಇವಾಗ ಕ್ಯಾಮ್ರಾ ಆನ್ ಮಾಡಿದೆ, ಮಾತಾಡೋಣ ಸ್ವಲ್ಪ ಅಂತ ಅಂದ್ಬಿಟ್ಟು. ಬೆಳಗ್ಗೆ ಪಾಪುಗೆ ಮುಡಿ ಇತ್ತು, ಅಂದ್ರೆ ಹರಕೆ ಮಾಡ್ಕೊಂಡಿದ್ರು ನಮ್ಮ ದೊಡ್ಡಮ್ಮ. ಮುಡಿ ಕೊಟ್ಟೇ ಇರಲಿಲ್ಲ, ನಾಲ್ಕು ವರ್ಷದಿಂದನೂ ಹೋಗೋಣ ಹೋಗೋಣ ಅಂತ ಅನ್ಕೊಂಡು ಹೋಗೇ ಇರಲಿಲ್ಲ. ಹಂಗಾಗಿ ಮಹದೇಶ್ವರಂ ಬೆಟ್ಟಕ್ಕೆ ಹೋಗಿದ್ವಿ ಇವತ್ತು. ರಶ್ ಏನ್ ಇರ್ಲಿಲ್ಲ, ಸಿಸ್ಟಿ ಅಲ್ವಾ ಇವತ್ತು, ರಶ್ ಇರುತ್ತೆ ಅಂತ ಅನ್ಕೊಂಡೆ ಹೋದ್ವಿ. ರಶ್ ಏನ್ ಇರ್ಲಿಲ್ಲ ಅಷ್ಟೊಂದು. ಆ ಬೇಗ ಬೇಗನೆ ದರ್ಶನ ಆಯ್ತು, ಮತ್ತೆ ಬೇಗನೂ ಬಂದ್ವಿ ಅಂತಾನೆ ಹೇಳ್ಬೋದು. ಚೆನ್ನಾಗಿತ್ತು. ಮತ್ತೆ ಅಲ್ಲೆಲ್ಲೂ ಮಾತಾಡೋಕ್ಕೂ ಆಗ್ಲಿಲ್ಲ, ಕ್ಯಾಮ್ರಾ ಎಲ್ಲ ಓಪನ್ ಮಾಡಿ ಅಂದ್ರೆ ಫೋಟೋ ತಗೊಳ್ಳೋರು, ವಿಡಿಯೋ ಮಾಡ್ಕೊಳ್ಳೋರು ಯಾರು ಇರ್ಲಿಲ್ಲ. ನಮ್ ದೊಡ್ಡಮ್ಮಂಗಂತೂ ಬರಲ್ಲ, ಆ ಹಂಗಾಗಿ ನಾನೇ ವಿಡಿಯೋ ಎಲ್ಲ ತಗೊಂಡಿದ್ದಾಯ್ತು. ಹಂಗಾಗಿ ನಾನು ಜಾಸ್ತಿ ಮಾತಾಡೋಕೆ ಹೋಗ್ಲಿಲ್ಲ ಅಲ್ಲಿ. ಮತ್ತೆ ಇಲ್ಲಿ ಬಂದು ಇವತ್ತು ಇಲ್ಲಿ ಶಿವಪುರದಲ್ಲಿ ಅರಳಿಕಟ್ಟೆಯಲ್ಲಿ ಷಷ್ಠಿದು ಪೂಜೆ ಮಾಡ್ತಾರೆ, ಅಂದ್ರೆ ನಾಗರಕಲ್ಲು ಇದೆಯಲ್ಲ ಅಲ್ಲೇ ಪೂಜೆ ಮಾಡ್ತಾರೆ, ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು. ಈ ಪಲ ಈ ಪ್ಲಾನ್ ಇಲ್ಲ ಅಂತಂದಿದ್ರೆ ಮಹದೇಶ್ವರಂ ಬೆಟ್ಟಕ್ಕೆ ಹೋಗೋದು. ಇಲ್ಲೇ ರಾಂಪುರದಲ್ಲಿ ಷಷ್ಠಿದು ಗುಡಿ ಇದೆ, ಅಲ್ಲಿಗೆ ಹೋಗ್ ಹೋಗಿ ಬರ್ಬೋದಾಗಿತ್ತು. ಇಲ್ಲಿಗೆ ಹೋಗಿದ್ವಲ್ಲ, ಹಂಗಾಗಿ ಲೇಟ್ ಆಯ್ತು ಅಂತ ಅಂದ್ಬಿಟ್ಟು ನಾವು ಅಲ್ಲಿಗೆ ಹೋಗ್ಲಿಲ್ಲ. ಅದಕ್ಕೆ ಇಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ರಾಯ್ತು ಅಂತ ಅಂದ್ಕೊಂಡು ಇದೀವಿ. ಈಗ ಪೂಜೆ ಒಂದು ಏಳು ಏಳುವರೆಗೆ ಅಂತ ಅನ್ಸುತ್ತೆ.
ಮತ್ತೆ ಬಂದು ಫ್ರೆಶ್ ಅಪ್ ಆಗಿ ಬಟ್ ಡ್ರೆಸ್ ಚೇಂಜ್ ಮಾಡಿ ಎಲ್ಲ ಆಯಿತು. ಇವಾಗ ಅಲ್ಲಿಗೆ ಹೋಗಿ ಬರ್ತೀವಿ. ಅದಕ್ಕೂ ಮುಂಚೆ ವಿಡಿಯೋ ಎಂಡ್ ಮಾಡೋಣ ಅಂತ ಅಂದ್ಕೊಂಡು ಬಂದೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching, bye.